ಎಲ್ಲ ಶ್ವಾನ ಮಾಲಕರು ತಮ್ಮ ತಮ್ಮ ಶ್ವಾನಗಳ ರಿಜಿಸ್ಟ್ರೇಷನ್
ಇಟ್ಟಿದ್ದೀವಿ. ಈಗಾಗಲೇ ನೂರ ಐವತ್ತಕ್ಕೂ ಹೆಚ್ಚಿನ ಶ್ವಾನಗಳು ರಿಜಿಸ್ಟ್ರೇಷನ್ ಆಗಿದ್ದಾವೆ, ಇನ್ನೂ ಕೂಡ ಆಗ್ತಾ ಇದ್ದಾವೆ. ಈ ಒಂದು ಶ್ವಾನ ಪ್ರದರ್ಶನ ಹಮ್ಮಿಕೊಂಡಿರುವಂತಹ ವಿಶೇಷತೆ ಏನಂದ್ರೆ, ನಾವು ಸ್ಪೆಷಲ್ ಆಗಿ ಈಗ breed character German shepherd, Great Dane, Beagle, Rottweiler, Shih Tzu, Pomeranian, Cocker Spaniel, Boxer, Doberman, Poodle, Cane Corso, Mastiff ಎಲ್ಲ ಶ್ವಾನ ಮಾಲಕರು ತಮ್ಮ ತಮ್ಮ ಶ್ವಾನದ ರಿಜಿಸ್ಟ್ರೇಷನ್ ಆದ ನಂತರ ವ್ಯಾಕ್ಸಿನೇಷನ್ ಕೌಂಟರ್ ಇದೆ, ಅಲ್ಲಿ ರ್ಯಾಬಿಸ್ ವ್ಯಾಕ್ಸಿನೇಷನ್ ಪಡೆದುಕೊಂಡು ವೇದಿಕೆ ಮುಂಭಾಗದಲ್ಲಿ ಬಂದು ಕೂರ್ಬೇಕಂತ ನಾನು ಮತ್ತೊಂದು ಸಾರಿ ವಿನಂತಿಸ್ತೇನೆ.
ಬಿಡ್ರಿ, ನಾರ್ಮಲ್ ಬಿಡ್ರಿ, ಬಿಡ್ರಿ, ಸುಮ್ ಬಿಡ್ರಿ ನಾರ್ಮಲ್. ಏ ಬಾಪ್ರೆ, ಎಸ್. ಅದ್ರದ್ದು ಮುಖ ಈ ಕಡೆ ಸ್ವಲ್ಪ. ಹಾಂ, ಎಸ್ ಎಸ್, ಹಾಂ, ಎಸ್. ಅದಕ್ಕೆ ಬಿಸಿಲು ಭಾಳ ಆಗೈತ್ರಿ ಇಲ್ಲಿ, ಟೆಂಪ್ರೇಚರ್ ಥೋಡ. ಹೌದು ಹೌದು.
ಸ್ವಲ್ಪ ಮುಂದೆ ತಗೊಂಬಲ್ಲಿ, ಅದು ನೋಡ್ತಾ ಸ್ವಲ್ಪ ಮುಂದೆ ತಗೊಂಬ.
ಈ ಕಡೆ ಈ ಕಡೆ ಈ ಕಡೆ ಬರ್ರಿ. ಹಾಂ ಹಾಂ, ಎಸ್ ಎಸ್
ಏನ ನೀ ಹಿಡ್ಕೋಪೋ, ಬಿಡಬೇಡ.
ಎಸ್. ದವಣ ದವಣ ದವಣಾಗ್ರಿ ನೋಡೋಣ. ಎಸ್, ಈಗ ಕರೆಕ್ಟ್ ಬರ್ಕೊಂಡು ಬಿಟ್ರಿ.
ಇದೇ ಅದು ನೋಡಲ್ಲ ಹೆಂಗೈತೆ ಅದು.
ಸೆಕೆಂಡ್ ಜಾಮಿ.
ಅದೇ ಅದೇ ನಿಜವಾದ ರಿಯಲ್ ಅದೇ ಐತಿ.
ಇಲ್ಲ ನೋಡ.
ಬಿಸಿಲು ಐತಿ.
ಎಲ್ಲ ಇಲಾಖೆ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮಹಾನಗರ ಪಾಲಿಕೆ, ಪೊಲೀಸ್ ಇಲಾಖೆಯ ಸಂಯುಕ್ತ ಆಶ್ರಯ ಬಿಜಾಪುರದಲ್ಲಿದ್ದು ತಮಗೆಲ್ಲರಿಗೂ ತಿಳಿದಿರುವಂತೆ ಶ್ವಾನ ಪ್ರದರ್ಶನ ಇನ್ನೇನು ಕೆಲವು ಸೂಚನೆಗಳನ್ನು ತಾವುಗಳು ತಾವುಗಳು ದಯವಿಟ್ಟು ಪಾಲಿಸಬೇಕು.
ಸೈಡ್ ಹೆಂಗ ನೋಡ್ರಿ.
ದಯವಿಟ್ಟು ನಾನು ನಿಲ್ಲಬಾರ್ದು. ಸಾಧ್ಯವಾದಷ್ಟು ನೆರಳಿನ ಆಶ್ರಯದಲ್ಲಿ ನಿಮ್ಮ ಪ್ರೀತಿಯ ಆಶ್ರಯ ಪಡೆದು ನಿಂತಿದ್ರೆ ಮುಂದಾಗುವ ತೊಂದರೆಗಳನ್ನ ತಪ್ಪಿಸಿದಂತಾಗ್ತದೆ. ದಯವಿಟ್ಟು ಆ ಒಂದು ಸೂಚನೆಯನ್ನ ನಾವು ಸದಾ ಕೊಡ್ತಾ ಇರ್ತೀವಿ. ನೀವು ಅದನ್ನು ಪಾಲಿಸ್ತಕ್ಕಂಥ ಯಶಸ್ವಿಯಾಗಿ ನಡೆದೇ ನಡೆಯುತ್ತೆ ಅನ್ನೋದೊಂದು ನಮಗೊಂದು ಭರವಸೆ ಇದೆ. ಅಂತ ಭರವಸೆಯಲ್ಲಿ ಎಲ್ಲರೂ ಸಾಕ್ಷಿಭೂತರಾಗ್ತಿದ್ದೀರಿ. ಅಥವಾ ಆ ಒಂದು ಅದ್ಧೂರಿ ಕಾರ್ಯಕ್ರಮಕ್ಕೆ ಎಲ್ಲರೂ ನಾವು ಅನೇಕ ಶ್ವಾನ ಪ್ರದರ್ಶನಗಳನ್ನ ಕಂಡಿದ್ದೀವಿ, ನೋಡಿದ್ದೀವಿ. ಆದರೆ ಈ ಥರದ ಅದ್ಧೂರಿ ತಯಾರಿಯನ್ನ ಬಹುಶಃ ನಾವು ನೋಡಿರ್ಲಿಕ್ಕಿಲ್ಲ. ಅಂಥದ್ದು ಅದ್ಧೂರಿ ತಯಾರಿಯನ್ನ ನಿಮಗೋಸ್ಕರ ಈ ಒಂದು ಪುಟಾಣಿ.
ನಿಮ್ಮ ಬಲೆಯಲ್ಲಾದರೆ ಪ್ರಾಣ ಜೀವ ಎಂಬ ಚಂದದ ಚೈತ್ರವಾಣಿಯಂತೆ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮಹಾನಗರ ಪಾಲಿಕೆ.
ಜಿಲ್ಲಾ ಅತಿಥಿಗಳು ವೀಕ್ಷಣೆ ಮಾಡ್ತಾ ಇದ್ದಾರೆ. ಸರಿಸುಮಾರು ಇಪ್ಪತ್ತೆಂಟು ಜಾತಿಯ ಶ್ವಾನಗಳ ಪ್ರದರ್ಶನ ಇದೆ. ದಯವಿಟ್ಟು ತಾವ್ಯಾರು ಈ ಒಂದು ಸದಾವಕಾಶವನ್ನ ಕಳ್ಕೋಬೇಡಿ, ನೀವೆಲ್ಲರೂ ಬಂದು ವೀಕ್ಷಣೆ ಮಾಡಿ ಅಂತ ಮನವಿ ಮಾಡ್ಕೊಳ್ತೇವೆ. ದೈತ್ಯಾಕಾರದ ಶ್ವಾನಗಳಿಂದ ಹಿಡಿದು ಪುಟಾಣಿ ಮಕ್ಕಳ ಕೈಗೆ ಸಿಗ ಎಲ್ಲ ಶ್ವಾನಗಳ ಮಾಲೀಕರು ದಯವಿಟ್ಟು ಪಾಲಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೀವಿ. ಜಿಲ್ಲಾಧಿಕಾರಿಗಳೀಗ ಒಂದು ಅದ್ಭುತ ಪುಟಾಣಿ ಮರಿ ಪುಟಾಣಿ ಮರಿಯನ್ನು ವೀಕ್ಷಣೆ ಮಾಡ್ತಾ ಇದ್ದಾರೆ.
ಈಗ ಎಲ್ಲರ ದೃಷ್ಟಿಕೋನ ಅಂಕಣದಲ್ಲಿರುವ ಮಿನಿಯೇಚರ್ ಪೊಮೆರೇನಿಯನ್ ಶ್ವಾನ ತಳಿ ಇದು. ಅದನ್ನ ವೀಕ್ಷಣೆ ಮಾಡ್ತಿದ್ದಾರೆ ಎಲ್ಲ ಅತಿಥಿಗಳು. ಕ್ಯೂರಿಯಸ್ ಅಂಕಣದಲ್ಲಿ ಜಿಲ್ಲಾಧಿಕಾರಿಗಳು ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳು ವೀಕ್ಷಣೆ ಮಾಡ್ತಾ ಇರ್ತಕ್ಕಂಥ ತಳಿಯ ಹೆಸರು ಮಿನಿಯೇಚರ್ ಪೊಮೆರೇನಿಯನ್ ಅಂತ ಹೇಳಿ. ಮಕ್ಕಳಿಗೆ ಅತ್ಯಂತ ಅಚ್ಚುಮೆಚ್ಚಿನ ತಳಿ ಇದು. ತುಂಬಾ ತುಂಬಾ ಹ್ಯಾಂಗ್ ಪಗ್ ತಳಿ ಇದೆ. ಆ, ತದನಂತರದಲ್ಲಿ ಸೇಂಟ್ ಬರ್ನಾಡ್ ಇದೆ. ಈ ರೀತಿ ನಮಗೂ ಅನುಕೂಲ ಅಂತಂದು ಸ್ವಲ್ಪ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಂಕ ಅಂಕಣದಲ್ಲಿ ಆಗಮಿಸಿರುವ ವಿಶೇಷ ಜಾತಿಯ ತಳಿಗಳನ್ನು ನೀವು ನೋಡ್ತಿರ್ಬೋದು. ಸೈಬೀರಿಯನ್ ಹಸ್ಕಿ ಇದೆ, ಪೊಮರೇನಿಯನ್ ಇದೆ, ಶಿಟ್ಸು ಇದೆ, ಮಿನಿ
ಕುಡಲ್ ಎಷ್ಟಿದೆ ರೇಟ್?
ಇದು ಅರವತ್ತೈದು ಸಾವಿರ. ಅರವತ್ತೈದು ರೀ. ಕೇರಳ ಕಡೆದು ಬಂದ್ರಿ. ಈಗ ಕಡಿಮೆ ಆಗೈತ್ರಿ ಮತ್ತೆ.
ಬಗಳದಿಲ್ಲ.
ಇದು ಒಂದು ವರ್ಷದ ಐತ್ರಿ.
ಬಸನಗೌಡ ಪಾಟೀಲ್ ಆರ್ ಯತ್ನಾಳ್ ಸಾಹೇಬರು ಈ ಒಂದು ರಿಬ್ಬನ್ ಕಟ್ ಮಾಡೋದ್ರ ಮೂಲಕ ಈ ಅಂಕಣದ ಒಂದು ಉದ್ಘಾಟನೆಯನ್ನ ಮಾಡಬೇಕಾಗಿ ವಿನಂತಿಸಿಕೊಳ್ತೇನೆ.
ದಯವಿಟ್ಟು ಜೀವಕೋಟಿ ರಾಶಿಗಳಲ್ಲಿ ನಿಮ್ಮ ಜೊತೆಗೆ ಇರುವ ಅಣ್ಣನನ್ನು ನಂಬಲಿಕ್ಕಾಗಲ್ಲ. ಅದ್ಭುತವಾದ ನಂಬಿಗಸ್ತ ಪ್ರಾಣಿ ಈ ಪ್ರಪಂಚದಲ್ಲಿ ಭೂಮಿಯ ಮೇಲಿರ್ತಕ್ಕಂಥ ಅಂತ ಅಂತ ಕರೀತಾರೆ. ನನಗೆ ಗೊತ್ತಿರುವಷ್ಟು ಮಟ್ಟಿಗೆ ಲ್ಯಾಂಗ್ವೇಜ್ ಅಲ್ಲಿ ಹೇಳಿದೀನಿ. ಒಂದು ಮಾಹಿತಿ ಹೇಳ್ತೀನಿ. ನಮ್ಮ ಮನೇಲಿ ಏನಾದ್ರೂ ಸ್ವೀಟ್ ಮಾಡಿದ್ರೆ ಮಕ್ಕಳನ್ನ ಕೆಲಸ ಮಾಡಿದೀವಿ, ಈಗಲೂ ಮಕ್ಕಳು ಮಾಡ್ತಿರ್ಬೋದು. ಆದ್ರೆ ಈ ನಾವು ತಗೊಳ್ಳಿ, ಎಷ್ಟು ಕ್ವಿಕ್ ಆಗಿ ತಿಂದು ನಿಮ್ಮ ಮುಖನೇ ನೋಡ್ತದೆ ಅಂತ ನಿರ್ಣಾಯಕರ ಪರಿಚಯ ಹೇಳ್ತೀನಿ. ಡಾಕ್ಟರ್ ಲೋಕೇಶ್ ಅವರು, executive committee member, Silicon City Kennel Club Bengaluru ಅವರು, ಮತ್ತು ಡಾಕ್ಟರ್ ಮಾಧವ್ ಆರ್ ಜಿಂಕೆ ಬೆಂಗಳೂರು. ಈ ಮೂರು ಈ ಮೂರು ತೀರ್ಪುಗಾರರು ಆ ನಿರ್ಣಯಿಸ್ತಾರೆ. ದಯವಿಟ್ಟು ಎಲ್ಲ ಸ್ಪರ್ಧಿಗಳಿಗೆ ನಾನು ಒಂದು ಮಾತು ಹೇಳ್ತೀನಿ, ಅನ್ಯತಾ ಆದ್ರೆ ಎರಡು ಮೂರು ನಾಯಿಗಳಿಗೆ ಬಹುಮಾನ ಸಿಗ್ತದೆ. ಉಳಿದವರು ಆ ಮೂರು participation is more important than competition ಅಂತ ನೀವೆಲ್ಲರೂ ಬಂದಿದ್ರಿ, ಭಾಗವಹಿಸುವುದೇ ಭಾಗ್ಯ ಅಂತ ಬಂದಿದ್ರಿ. ನೀವೆಲ್ರಿಗೂ ನಾವು ಮಾಡಿ ಮಾರ್ಕ್ಸ್ ಪರೀಕ್ಷೆ ಮಾಡಿ ನಿರೀಕ್ಷಿತ ಮಾರ್ಕ್ಸ್ ಅಂಕಗಳನ್ನು ಅವರು ನೀಡ್ತಾರೆ. ನಿಮಗೆ ನೆನಪಿರಲಿ, ಅಂಕಗಳನ್ನು ಯಾವ ರೀತಿಯಾಗಿ ನಿರ್ಧರಿಸ್ತಾರೆ ಅಂತ ನಾನು ಹೇಳ್ತೀನಿ. ಕೂದಲಿನ ಹೊಳಪು ನೋಡ್ತಾರೆ, ಕಣ್ಣಿನಲ್ಲಿರುವ ಕಾಂತಿಯನ್ನ ಚೆಕ್ ಮಾಡ್ತಾರೆ, ಅದರ ನಡಿಗೆಯನ್ನು ಚೆಕ್ ಮಾಡ್ತಾರೆ, ಆ ದೇಹದ ಅಂಗರಚನೆಗಳಲ್ಲಿರ್ತಕ್ಕಂಥ ನ್ಯೂನತೆಗಳ ರಚನೆಯಲ್ಲಿ ಇದು ಮೊದಲನೇ ಬಹುಮಾನ ಪಡೆಯಲಿಕ್ಕೆ ಅರ್ಹವೆಂದು ನಿರ್ಧಾರ ಮಾಡಿ ಆ ಒಂದು ಸ್ಪರ್ಧೆಯನ್ನು ಮುಕ್ತಾಯಗೊಳಿಸ್ತಾರೆ. ನಾನು ಮತ್ತೊಮ್ಮೆ ಬಂದಿರತಕ್ಕಂಥ ಎಲ್ಲ ಶ್ವಾನಗಳ ಮಾಲೀಕರಿಗೆ ಮಾಹಿತಿ ನೀಡ್ತಾ ಇದ್ದೀನಿ. ದಯವಿಟ್ಟು ಸ್ಪರ್ಧೆಯಲ್ಲಿ ಮೊದಲ ಬಹುಮಾನ ಪಡೆದ ಎಲ್ಲ ಶ್ವಾನಗಳ ಮಾಲೀಕರು ತಮ್ಮ ಶ್ವಾನದೊಂದಿಗೆ ಕೊನೆಯ ತನಕ ಕೊನೆಯ ತನಕ ತಾವಿಲ್ಲಿದ್ದು ಚಾಂಪಿಯನ್. ಕೊನೆ ಇದು ನನಗನ್ಸಿದ ಮಟ್ಟಿಗೆ ಕೊನೆಯದಾದ ವಿಷಯ ಹೇಳ್ಕೊತಿದ್ದೀನಿ. ಲ್ಯಾಬ್ರಡಾರ್ ರಿಟ್ರಿವರ್ ತಳಿಗಳೇನಿದಾವಲ್ಲ, ಇದರಿಂದ ಐವತ್ತು ಕೆಜಿ ತೂಕದ ಸಾಮರ್ಥ್ಯ ಹೊಂದಿರತಕ್ಕಂಥ ಈ ನಾಯಿಗಳು ನಾಲ್ಕು ಬಣ್ಣಗಳಲ್ಲಿ ಸಿಗ್ತದೆ. ಒಂದು ಕಪ್ಪು, ಬಿಳಿ, ಬಿಸ್ಕೆಟ್ ಕಲರ್, ಪಾನ್ ಕಲರ್ ಅಂತ ಹೇಳ್ಬಿಟ್ಟು ಆ ರೀತಿಯಾಗಿ ಈ ಶ್ವಾನದ ಒಂದು ವಿಶೇಷತೆ ನಾವು ನಿಮ್ಮೊಂದಿಗೆ ಹಂಚ್ಕೊಂಡಿದ್ದೀವಿ. ಇನ್ನೇನು ಸ್ಪರ್ಧೆಯ ಕೊನೆ ಹಂತಕ್ಕೆ ಬರ್ತಾ ಇದ್ದಾರೆ. ನಾವು ದಯವಿಟ್ಟು ಮತ್ತೊಮ್ಮೆ ಮತ್ತೊಮ್ಮೆ ಸೂಚನೆಗಳನ್ನ ಕೊಡ್ತಾ ಇರ್ತೀವಿ. ಎಲ್ಲ ಮಾಲೀಕರು ತಮ್ಮ ಎಲ್ಲ ಸೂಚನೆಗಳನ್ನ ದಯವಿಟ್ಟು ದಯವಿಟ್ಟು ಪಾಲಿಸಬೇಕಾಗಿ ಮನವಿ ಮಾಡ್ಕೊತಾ ಇದ್ದೀವಿ. ಆ, ಆ ರೀತಿ ನಮ್ಮೊಂದಿಗೆ ಸಹಕರಿಸಿದ್ರೆ ಸ್ಪರ್ಧೆ ನನಗನ್ಸಿದ ಮಟ್ಟಿಗೆ ಒಂದು ತುಂಬಾ ವ್ಯವಸ್ಥಿತವಾದ ರೀತಿಯಲ್ಲಿ ನಡೀತಾ ಇದೆ ಅಂತ ಹೇಳ್ತದೆ. ನಡೀತದೆ ಕೂಡ. ಹಾಗೆ ಅಂತ ಹೇಳಿ ಆಮೇಲೆ ಹೇಳ್ಕೊಡ್ತೀನಿ ಬೇಕಾದ್ರೆ. ಖಂಡಿತವಾಗ್ಲೂ ಈ ಚಪ್ಪಾಳೆ ಹೊಡೆಯೋದು ಹೆಂಗೆ ಅಂತ ಒಂದು ಮೆಥಡ್ ಇದೆ, ಕೇಳಿಸ್ತೀನಿ.